ನಮಸ್ತೆ friends, welcome to World Knowledge X YouTube channel. ಇವತ್ತಿನ ದಿನ ಡಿಸ್ಕಷನ್ ಮಾಡೋ ಕ್ವಶನ್ ಏನಂದರೆ, ಮೋಸ್ಟ್ ರಿಪೀಟೆಡ್ ಕ್ವಶನ್ ಆಗಿದೆ, ಇಂಪಾರ್ಟೆಂಟ್. ಮಲ್ಲಿಕ ಇ ಮೈದಾನ ಎಂಬ ಪ್ರಸಿದ್ಧ ತೋಪು ಎಲ್ಲಿ ಇಡಲಾಗಿದೆ ಅಥವಾ ತೋಪು ಅಥವಾ ಫಿರಂಗಿ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಮೈಸೂರು ಅರಮನೆ, ಆಪ್ಷನ್ ಬಿ ವಿಜಯಪುರ ಕೋಟೆ, option C Srirangapatna, option D Belagavi. ಸರಿಯಾದ ಉತ್ತರ ವಿಜಯಪುರ ಕೋಟೆ. ಈ ತೋಪು ಮೊದಲು ಮಹಾರಾಷ್ಟ್ರದ ಅಹಮದ್ನಗರದಲ್ಲಿತ್ತು. ರಚನೆ ಮಾಡಿದವರು ಹಸನ್ ರೂಮಿ. ತೂಕ ಐವತ್ತೈದು ಟನ್ನು. ಇದು ಐವತ್ತು ಆನೆಗಳನ್ನು ಕಟ್ಟಿ ತೆಗೆದುಕೊಂಡು ಹೋಗುತ್ತಿದ್ದರು, ಇಷ್ಟು ಭಾರವಾಗಿರ್ತಕ್ಕಂಥದ್ದು. ರಾಜಕುಮಾರಿ ಚಾಂದ್ ಬೀಬಿ ವಿಜಯಪುರದ ಒಂದನೇ ಅಲಿ ಆದಿಲ್ ಶಾನನ್ನು ವಿವಾಹವಾದಳು. ಅಹಮದ್ನಗರದಿಂದ ಬಿಜಾಪುರಕ್ಕೆ ಬರಬೇಕಾದರೆ ರಾಣಿ ಈ ತೋಪನ್ನು ವರದಕ್ಷಿಣೆಯಾಗಿ ತೆಗೆದುಕೊಂಡು ಬಂದಳು. ಹದಿನೈದು ನೂರ ಅರವತ್ತೈದು ತಾಳಿಕೋಟೆ ಯುದ್ಧದಲ್ಲಿ ಅಥವಾ ರಕ್ಕಸ ತಂಗಡಿಗೆ ಅಥವಾ ಬನಹಟ್ಟಿ ಕಾಳಗ ಎಂದು ಕರೀತಾರೆ. ಈ ಕಾಳಗದಲ್ಲಿ ಈ ತೋಪನ್ನು ಉಪಯೋಗಿಸಿಕೊಂಡಿದ್ದನು ಒಂದನೇ ಅಲಿ ಆದಿಲ್ ಶಾನ. ಪ್ರಸ್ತುತ ಈ ತೋಪು ವಿಜಯಪುರ ಜಿಲ್ಲೆಯಲ್ಲಿದೆ. ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ನೆನಪಿಟ್ಕೊಳ್ಳಿ.